ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್, ಎಂಬ್ರಾಯ್ಡ್ರಿ ಮಷಿನ್ ಕ್ಲಾಸಲ್ಲಿ ಎರಡನೇದು ಕ್ಲಾಸ್ ನಡೀತಾ ಇರೋದು ಇವತ್ತು. ಈ ಕ್ಲಾಸಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂತ ಅಂದರೆ, ನಿಮಗೆ ತುಂಬಾ ಯೂಸ್ಫುಲ್ ಆಗೋ ಫ್ರೇಮ್ ಮೂಮೆಂಟ್ ಅಥವಾ ರಿಂಗ್ ಮೂಮೆಂಟ್ನ ನಾವು ಯಾವ ರೀತಿ ಮಾಡೋದು ಬೇಸಿಕ್ ಇಂದ ಕಲಿಸ್ತಾ ಇರೋದ್ರಿಂದ ಫಸ್ಟಿಗೆ ನೀವು ಯಾವ ರೀತಿಯಾಗಿ ಟ್ರೈನಿಂಗ್ ತೊಗೋಬೇಕಾಗತ್ತೆ ಅನ್ನೋದು ಈ ವಿಡಿಯೋದಲ್ಲಿರುತ್ತೆ. ನೋಡಿ, ನಾನು ಫುಲ್ಲು ಮಷಿನ್ನ ನಿನ್ನೆ ಈ ಥರ ಎಲ್ಲ ನಾನು ಸೆಟ್ ಮಾಡಿದ್ದೀನಿ. ಸೆಟ್ ಮಾಡಿದ್ಮೇಲೆ ಫೈನಲಿ ಈ ಥರ ಬಂದಿರುತ್ತೆ. ಆ ಕಾಲಲ್ಲಿ ಪೆಡಲ್ ನೋಡಿ ನಾನು ಅಲ್ಲಿಟ್ಟಿದ್ದೀನಿ. ಆ ಥರ ಮುಂದೆ ಇಟ್ಕೋಬೇಕು. ನೀವೇನಾದ್ರೂ ಮಷಿನ್ ಪೆಡಲ್ ಮೇಲೆ ಇಟ್ಕೊಂಡ್ರಿ ಅಂದರೆ ಏನಾಗುತ್ತೆ, ಅದು ಒಂದೊಂದು ಸಲ ಹಿಂದೆ ಮುಂದೆ ಮೂವ್ ಆದಾಗ ಏನಾಗುತ್ತೆ, ತುಂಬ ಸ್ಪೀಡ್ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನೀವು ಏನಿದ್ರು ಆ ಪೆಡಲ್ ಹಿಂದ್ಗಡೆ ನೀವು ಕರೆಂಟಿಂದ ಪೆಡಲ್ನ ಇಡಬೇಕಾಗತ್ತೆ. ಈ ರೀತಿ ಇಟ್ಕೋಬೋದು. ನೋಡಿ, ಈ ರೀತಿ ಒಂದು ಪ್ಲಸ್ ಬಾಕ್ಸ್ಗೆ ನೀವು ಈ ರೀತಿ ಇದನ್ನು ಹಾಕ್ಕೋಬೋದು. ಇದನ್ನೆಲ್ಲ ನಾನು ಫಿಟ್ ಮಾಡೋದು ಹೇಗೆ, ಒಂದು ನಾರ್ಮಲ್ ಫಿಕೋ ಮಷೀನ್ನ ಯಾವ ರೀತಿಯಾಗಿ ಸೆಟ್ ಮಾಡಿಕೊಂಡು ನಾವು ವರ್ಕ್ ಹಾಕೋದನ್ನು ಕಲಿಬಹುದು ಅನ್ನೋದನ್ನು ನಾನು ನಿಮಗೆ ನಿನ್ನೆ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಫ್ರೇಮ್ ಮೂಮೆಂಟ್ ಮಾಡೋದು ಹೇಗೆ ಅಂತ ಈಸಿಯಾಗಿ ಎಲ್ಲರಿಗೆ ಅರ್ಥ ಆಗೋ ರೀತಿ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಕ್ಲಾಸ್ ಇಷ್ಟ ಆಗ್ತಾ ಇದೆ ಅಂತ ಕೂಡ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆದಷ್ಟು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಖಂಡಿತ ವಿಡಿಯೋಗೆ ಲೈಕ್ ಕೊಡಿ. ಫೈನಲಿ ಈ ಥರ ಎಲ್ಲ ರೆಡಿಯಾಗಿದೆ. ನಾನು ಇದನ್ನು ಈ ರೀತಿ ಬಾಕ್ಸ್ಗೆ ಹಾಕ್ಕೊಂಡು ಕೂಡ ಇದ್ದೀನಿ. ಈಗ ಇದನ್ನು ಮೂವ್ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲಿಗೆ ನೋಡಿ, ಇದು ಲಿಫ್ಟರ್. ಇದು ಏನಿದೆ, ಇದು ಲಿಫ್ಟರ್ ಆಗಿರುತ್ತೆ. ಖಂಡಿತ ಇದು ಇರಲೇಬೇಕು ಅಂತ ಹೇಳಿದ್ದೆ ನಾನು. ಇದು ಇದ್ಮೇಲೆ ಈಗ ಯಾವ ರೀತಿ ಮಷೀನ್ನ ಮೂವ್ ಮಾಡೋದು ಅಂತ ತೋರಿಸ್ತೀನಿ ನಾನು. ನೋಡಿ, ಇದನ್ನ ಈ ಹೆಬ್ಬೆರಳಿಂದ ಸುಮ್ಮನೆ ಸ್ವಲ್ಪ ಈ ರೀತಿ ನಾವು ಮೂವ್ ಮಾಡಬೇಕಾಗತ್ತೆ. ಈ ಎಡಗಡೆ ಕಾಲು ಏನಿದೆ ಇದ್ರ ಮೇಲೆ ನಾವು ಈ ಥರ ಇಟ್ಕೊಂಡಿರ್ಬೇಕು. ಬಲಗಡೆ ಕಾಲು ಏನಿದೆ ಇದರಲ್ಲಿ ನೋಡಿ ಈ ರೀತಿ ಮೂವ್ನ ಮಾಡ್ಕೋಬೇಕಾಗತ್ತೆ. ನೀವು ತುಂಬ ಮುಂದ್ಗಡೆ ಫುಲ್ಲು ಈ ರೀತಿ ಬಂದು ಜಾಸ್ತಿ ಪ್ರೆಷರ್ ಹಾಕೋದು ಮಾಡೋ ಹಾಗಿಲ್ಲ. ಸ್ಟಾರ್ಟಿಂಗ್ ಸುಮ್ಮನೆ ಈ ಎಲ್ಲ ಹೆಬ್ಬೆರಳಿಂದ ಸಹಾಯದಿಂದ ಒಂಚೂರು ಈಗ ಮಾಡೋದು, ಹಿಂದಕ್ಕೆ ಹೋಗೋದು. ನೋಡಿ, ಸ್ವಲ್ಪ ಪ್ರೆಸ್ ಮಾಡೋದು, ಹಿಂದಕ್ಕೆ ಹೋಗೋದು. ನೋಡಿ, ಈ ರೀತಿಯಾಗಿ ನೀವು ಮಷಿನ್ನ ಮೂವ್ಮೆಂಟ್ ಮಾಡೋದು ಹೇಗೆ ಅನ್ನೋದನ್ನ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಹಾಗೇನೆ ಈ ಲಿಫ್ಟರ್ ಏನಿದೆ, ಇದು ನಿನ್ನೆ ನಾವು ಫಿಕ್ಸ್ ಮಾಡಿರೋ ಅಂಥ ಲಿಫ್ಟರ್ ಇದೆಯಲ್ಲ, ಅದು ನಮ್ಮ ಬಲಗಡೆ ಕಾಲಿಗೆ ಈ ರೀತಿ ಟಚ್ ಆಗಬೇಕಾಗತ್ತೆ. ನೋಡಿ, ನಾವು ಈ ರೀತಿಯಾಗಿ ಇದನ್ನ ಈ ಮಂಡಿಯಿಂದ ನಾವು ನಂಬರ್ಸ್ನ ಚೇಂಜ್ ಮಾಡ್ಕೊಳ್ಳೋದು. 5ರಿಂದ 0 0 2 1 2 3 ಈ ರೀತಿಯಾಗೆಲ್ಲ ನಾವು ಮಾಡಿದಾಗ ನೋಡಿ, ಇಲ್ಲಿ ನಾವು ಮಾಡಿದಾಗ ಇಲ್ಲಿ ನಮಗೆ ನಂಬರ್ಸ್ ಅನ್ನೋದು ಚೇಂಜ್ ಆಗ್ತಾ ಇರುತ್ತೆ.
ನಾವು ಇಲ್ಲಿ ಮೂಮೆಂಟ್ ಮಾಡಿದಾಗ ಏನಾಗುತ್ತೆ, ಇಲ್ಲಿ ನಂಬರ್ಸ್ ನೋಡಿ ಈ ರೀತಿ ಬರ್ತಾ ಇರುತ್ತೆ. ನೀವು ಒಂದೆರಡು ದಿನ ಆದ್ರೂ ಖಂಡಿತ ಪ್ರಾಕ್ಟೀಸ್ನ ಜಾಸ್ತಿ ಮಾಡಬೇಕಾಗತ್ತೆ. ಎಷ್ಟು ನೀವು ಪ್ರತಿಯೊಂದೊಂದನ್ನು ಅಷ್ಟೇ ನಾನು ಹೇಳ್ತೀನಲ್ಲ, ತುಂಬ ಸ್ಪೀಡಾಗಿ ಮುಂದಕ್ಕೋಗಿ ಮುಂದೆ ಒಂದಿನ ಹೋಗಿ ಸ್ಟ್ರಕ್ ಆಗೋದಕ್ಕಿಂತ ಕಲಿಯುವಾಗಲೇ ನಿಮಗೆ ನಿಧಾನ ಆದರೂ ಪರವಾಗಿಲ್ಲ, ಒಂದೊಂದನ್ನೇ ಸ್ಟೆಪ್ ಬೈ ಸ್ಟೆಪ್ ನಾನು ಯಾವ ರೀತಿ ಹೇಳ್ಕೊಡ್ತೀನೋ ಅದನ್ನು ಫಾಲೋ ಮಾಡಿ ಕಲ್ತ್ರಿ ಅಂದರೆ ಖಂಡಿತ ಬೇಗ ಕಲಿತೀರಾ. ಮುಂದೆ ಹೋಗಿ ಸ್ಟ್ರಕ್ ಅಂತೂ ಖಂಡಿತ ಆಗೋದಿಲ್ಲ. ನೀವೇನಾದರೂ ಇಲ್ಲಿ ಅರ್ಜೆಂಟ್ ಮಾಡಿ ಅಯ್ಯೋ ಇದು ಇಷ್ಟೇ ಅಲ್ಲ ಬಿಡು ಹಂಗೆ ಅನ್ನೋಂಗಿದ್ದಿದ್ರೆ ಎಲ್ಲರೂ ಕಲ್ತು ಬಿಡ್ತಾ ಇದ್ರು ಅಲ್ವಾ. ಹಾಗಾಗಿ ನಾನು ಹೇಳೋದನ್ನು ಒಂದೊಂದನ್ನು ನೀವು ಗಮನ ಇಟ್ಟು ಕೇಳಿಸ್ಕೋಬೇಕಾಗತ್ತೆ. ನೋಡಿ, ನಾವು ಇಲ್ಲಿ ಮಂಡಿಯಲ್ಲಿ ಈ ರೀತಿ ಮಂಡಿಯಲ್ಲಿ ನೋಡಿ ಕಾಲನ್ನ ಈ ಥರ ಲಿಫ್ಟರ್ನ ಯೂಸ್ ಮಾಡಿಕೊಂಡು ಈ ರೀತಿ ಮಾಡಿದಾಗ ನಮಗೆ ಇಲ್ಲಿ ನಂಬರ್ಸ್ ಅನ್ನೋದು ಚೇಂಜ್ ಆಗ್ತಾ ಹೋಗುತ್ತೆ. ಇಲ್ಲಿ ನಮಗೆ ಆದಷ್ಟು ನಮಗೆ ಬೇಕಾಗಿರೋದೇ ಮೇಯ್ನ್ ಇದು. ಆಮೇಲೆ ನೋಡಿ, ನಾನು ಆಲ್ರೆಡಿ ನಿಮಗೆ ಇದನ್ನ ಮಾಡೋದು ತೋರಿಸಿದ್ದೀನಿ. ಸ್ವಲ್ಪ ನೋಡಿ ಈ ರೀತಿ ಒಂಚೂರು ಪ್ರೆಸ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಇದು ಯಾವ ರೀತಿ ತಿರುಗುತ್ತೆ. ನಾನು ತುಂಬ ಜೋರಾಗಂತೂ ಮಾಡ್ತಾ ಇಲ್ಲ. ಸ್ಟಾರ್ಟಿಂಗು ನೀವು ಸುಮ್ಮನೆ ಒಂದು 4 ಅಷ್ಟೇ ನೋಡಿ, ಆ ಥರ ಮಾಡೋದು, ಸ್ಟಾಪ್ ಮಾಡೋದು. ನೋಡಿ ಈ ಥರ ಮಾಡೋದು, ಸ್ಟಾಪ್ ಮಾಡೋದು. ಇದನ್ನು ನೀವು ಒಂದಿನ ಖಂಡಿತ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಇದನ್ನು ಪ್ರಾಕ್ಟೀಸ್ ಚೆನ್ನಾಗಿ ಮಾಡಿದ್ರಿ ಅಂದರೆ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಈಸಿ ಆಗುತ್ತೆ. ಹಾಗಾಗಿ ಈ ಪ್ರಾಕ್ಟೀಸ್ನ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಈ ಮಷೀನಲ್ಲಾದ್ರೂ ಸರಿ, ರಾಲ್ಸನ್ ಮಷೀನ್ ಆದರೂ ಸರಿ, ಇದರಲ್ಲಿ ಏನು ಹೇಳ್ಕೊಡ್ತಾ ಇದ್ದೀನಿ ನಾನು, ಇದಕ್ಕೂ ಅದಕ್ಕೂ ಯಾವುದೇ ಡಿಫ್ರೆನ್ಸ್ ಇರೋದಿಲ್ಲ, ಸೇಮ್ ಇರುತ್ತೆ. ಲಿಫ್ಟರ್ ಕೂಡ, ಬ್ರೇಕ್ ಬ್ಯಾಲೆನ್ಸ್ ಕೂಡ ಪ್ರತಿಯೊಂದೂ ಸೇಮ್ ಇರುತ್ತೆ, ಯಾವುದೇ ರೀತಿ ಚೇಂಜಸ್ ಇರೋದಿಲ್ಲ. ಹಾಗಾಗಿ ಈ ಪ್ರಾಕ್ಟೀಸ್ನ ಚೆನ್ನಾಗಿ ಮಾಡಿ. ನೋಡಿ, ನಮಗೆ ಈಗ ರಿಂಗು ಹಾಗೇನೆ ಈ ಫ್ರೇಮ್ಗೆ ಬಟ್ಟೆ ಹಾಕೋದು ಯಾವ ರೀತಿ ಕರೆಕ್ಟಾಗಿ ಯಾವ ರೀತಿ ಹಾಕ್ಕೋಬೇಕು, ಈ ರಿಂಗು ಕೂಡ ಯಾವ ಸೈಜಿಂದ ಅಂತ ನಾವು ಚೆಕ್ ಮಾಡಬೇಕಾದ್ರೆ ನೋಡಿ, ಈ ಒಳಗಡೆ ಇರೋದು ಇದು ನಟ್ ಇಲ್ಲದೆ ಇರೋ ರಿಂಗ್ ಇರುತ್ತಲ್ಲ, ನಮಗೆ ಅದು ಮೇನ್ ಸೈಜ್ ಆಗಿರುತ್ತೆ. ಈಗ ನಾನು ತೊಗೊಂಡಿರೋದು ಇದು 10 ಇಂಚಿಂದು. ನೋಡಿ, ಇದು ಇದೇ ಥರ 8, 9, 10, 12, 15, 16 ಎಲ್ಲ ಸೈಜಲ್ಲೂ ನಿಮಗೆ ಈ ಫ್ರೇಮ್ ಅನ್ನೋದು ಸಿಗುತ್ತೆ. ನೀವು ಆಲ್ಮೋಸ್ಟ್ ಒಂದಾದರೂ ಕಡೆ ಪಕ್ಷ 10 ಇಂಚಿಂದಾದರೂ ತಗೊಂಡ್ರೆ ನಿಮಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ಅದು ಈಸಿ ಆಗುತ್ತೆ. ಹಾಗಾಗಿ 10 ಇಂಚಿಂದು ತಗೋಬೋದು ನೀವು. ನೋಡಿ, ಈ ನಟ್ ಅನ್ನೋದೇನಿದೆ ನಮಗೆ ಕರೆಕ್ಟಾಗಿ ನಮಗೆ ಸೀದಾ ಇರಬೇಕು. ನಾನಿಲ್ಲಿ ಯಾವ ರೀತಿ ನಿಂತ್ಕೊಂಡಿದ್ದೀನಿ ಈ ರೀತಿಯಾಗಿ ಸೀದಾ ಸೀದಾ ನಮಗೆ ಯಾವಾಗೂ ಅಷ್ಟೇ ನಾವು ಏನೇ ಬಟ್ಟೆಗೆ ಹಾಕಬೇಕಾದ್ರೂ ಕೂಡ ಇದು ಕರೆಕ್ಟಾಗಿರಬೇಕು. ಆನಂತರ ನಾನು ನಿನ್ನೆ ವಿಡಿಯೋದಲ್ಲೇನೆ ಹೇಳಿದ್ದೀನಿ ನಿಮಗೆ, ಆದಷ್ಟು ಕಾಟನ್ ಬಟ್ಟೆ ತಗೊಳ್ಳಿ ಅಂತ. ನೋಡಿ, ಈ ರೀತಿ ಪ್ಲೇನ್ ಆಗಿರೋವಂಥ ಬಟ್ಟೆ ತಗೊಳ್ಳಿ, ಯಾವುದೇ ರೀತಿ ಹೂವು, ಯಾವುದೇ ಪ್ರಿಂಟು ಯಾವುದೇ ಇಲ್ಲದೆ ಇರೋವಂಥ ಬಟ್ಟೆನ ತಗೊಳ್ಳಿ, ಆದಷ್ಟು ಕಾಟನ್ ಬಟ್ಟೆ. ನೋಡಿ, ಫಸ್ಟು ನಾವೆಲ್ಲಿ ಫಿಕ್ಸ್ ಮಾಡ್ಬೇಕಂದ್ರೆ ಈ ನಟ್ ಇರುತ್ತೆ ನೋಡಿ, ಇಲ್ಲಿ ಫಸ್ಟಿಗೆ ನಾವು ಇಲ್ಲಿ ಫಿಕ್ಸ್ ಮಾಡ್ಕೊತ ಈ ಕೈ ಬಿಡದಿರ ಇದನ್ನು ಒಂಚೂರು ಈ ಥರ ಟೈಟ್ ಮಾಡ್ಕೊತ ಇಲ್ಲಿಂದ ನಾವು ಈ ರೀತಿ ಪ್ರೆಸ್ ಮಾಡ್ಕೊತ ಹೋದರೆ ಕರೆಕ್ಟಾಗಿ ಫಿಕ್ಸ್ ಆಗಿಬಿಡುತ್ತೆ ಅದು. ನೋಡಿ, ಈಗ ಆಲ್ರೆಡಿ ನಮಗೆ ಇದು ಫ್ರೇಮ್ಗೆ ಬಟ್ಟೆನ ಹಾಕಿದ್ದೀವಿ. ಇದಾದಮೇಲೆ ನಾವು ತಕ್ಷಣಕ್ಕೇನೆ ಈ ನಟ್ಟನ್ನ ಟೈಟ್ ಮಾಡೋದಕ್ಕೆ ಹೋಗಬಾರ್ದು. ಫಸ್ಟೇ ಲೂಸ್ ಮಾಡ್ಕೊಂಡಿರ್ತೀವಲ್ಲ, ಅದೇ ಲೂಸಲ್ಲಿನೇ ಒಂಚೂರು ಇದನ್ನ ಬಟ್ಟೆನ ಈ ಥರ ಎಳಿಬೇಕಾಗತ್ತೆ. ನೋಡಿ, ಎಲ್ಲ ಕಡೆ ನಮಗೆ ಕರೆಕ್ಟಾಗಿರಬೇಕು. ಈ ಬಟ್ಟೆ ಎಳಿಬೇಕಾದ್ರೂ ನೀವು ಎಡ್ಜಿಗೆ ಇಟ್ಕೊಂಡು ಈ ರೀತಿ ಎಲ್ಲ ಎಳೆದ್ರೆ ತುಂಬ ಬಟ್ಟೆ ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತೆ. ಇದು ಕಾಟನ್ ಆಗಿರೋದ್ರಿಂದ ಇದರಿಂದ ನಿಮ್ಗೇನು ಅಷ್ಟು ಡ್ಯಾಮೇಜ್ ಆಗಲ್ಲ. ಆದರೆ ಇದೇ ರೂಢಿ ಮಾಡ್ಕೋಬೇಡಿ. ಸ್ಟಾರ್ಟಿಂಗಿಂದ ನೀವು ಏನು ರೂಢಿ ಮಾಡ್ಕೊತೀರೋ, ಒಂದು ಕಟಿಂಗು, ಬ್ಲೌಸು ಸ್ಟಿಚಿಂಗ್ ಆಗಿರ್ಬೋದು, ಯಾವುದೇ ಆಯಿತು, ಯಾವುದು ರೂಢಿ ಮಾಡ್ಕೊತೀರೋ ನಿಮಗೆ ಫಿಕ್ಸ್ ಅದೇ ರೂಢಿ ಆಗುತ್ತೆ. ಹಾಗಾಗಿ ನೀವು ಸ್ಟಾರ್ಟಿಂಗಲ್ಲಿ ಏನು ರೂಢಿ ಮಾಡ್ಕೊತೀರಾ ಅದು ಸರಿಯಾದ ವಿಧಾನದಲ್ಲಿತ್ತು ಅಂದರೆ ನಿಮಗೆ ಕಲಿಯೋದಕ್ಕೆ ಕೂಡ ಈಸಿ ಆಗುತ್ತೆ. ನೋಡಿ, ಈ ರೀತಿ ಎಲ್ಲ ಕಡೆ ನೀಟಾಗಿ ಟೈಟ್ ಮಾಡಿಕೊಂಡು ಆಮೇಲೆ ಈ ಸ್ಕ್ರೂ ಅನ್ನೋದೇನಿರುತ್ತೆ ಈ ಎರಡು ಬೆರಳಿಂದ ಇದನ್ನ ಇಟ್ಕೊಂಡು ಈ ರೀತಿ ಟೈಟ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನೀವು ಈ ಥರ ತಿರುಗಿಸಿದ್ರೆ ಉಪಯೋಗ ಇಲ್ಲ, ಅದು ಈ ನಟ್ಟನ್ನ ಇಟ್ಕೊಂಡಿರ್ಬೇಕು ನೀವು. ಈ ರೀತಿ ತಿರುಗಿಸ್ಬೇಕು. ನೋಡಿ, ಈ ಥರ ಸೌಂಡ್ ಬರಬೇಕು. ನೀವು ಬಟ್ಟೆ ಫಿಕ್ಸ್ ಮಾಡೋದಾದ್ಮೇಲೆ ನೋಡಿ ಈ ರೀತಿ ಸೌಂಡ್ ಬಂತು ಅಂದರೆ ನೀವು ಮಾಡಿರೋದು ಕರೆಕ್ಟಾಗಿದೆ ಅಂತ. ಇಲ್ಲ ಅಂದರೆ ಇದು ಬಟ್ಟೆ ಲೂಸ್ ಆಗಿತ್ತು ಅಂದರೆ ನಿಮಗೆ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಒಂದ್ಸಲ ಎರಡು ಸಲಿಗೆ ಬರಲ್ಲ. ಆದಷ್ಟು ಕಡೆ ಪಕ್ಷ ನೀವು ನಾನು ಹೇಳ್ಕೊಡೋ ಕ್ಲಾಸ್ನ 1 ಅವರ್ ಆದ್ರೂ ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಖಂಡಿತ ಕಲಿಬೋದು. ಈಗ ನೋಡಿ, ನಾನು ಇದನ್ನು ಮಿಷಿನ್ಗೆ ಹಾಕ್ತಾ ಇದ್ದೀನಿ. ನೋಡಿ, ನಾನು ಯಾವುದೇ ರೀತಿ ನೀಡಲ್ ಹಾಕಿಲ್ಲ, ಅಂದರೆ ಸೂಜಿ ಹಾಕಿಲ್ಲ, ಹಾಗೇನೆ ಬಾಬಿನ್ ಕೇಸ್ ಕೂಡ ಹಾಕಿಲ್ಲ. ನಾವೇನಿದ್ರು ಇಲ್ಲಿ ಬರೀ ಇದರದ್ದು ಫ್ರೇಮ್ ಅಷ್ಟೇ ನಾವು ಕಲಿತಾ ಇರೋದು. ನೋಡಿ, ಫಸ್ಟ್ನೇ ಸ್ಟೆಪ್ಪು ಇದರಲ್ಲೇ ನೀವು ಮೂರು ಥರ ರೂಢಿ ಮಾಡ್ಕೋಬೇಕಾಗುತ್ತೆ. ಫಸ್ಟ್ನೇದು ಏನಪ್ಪ ಅಂತಂದರೆ ಮಿಷನ್ನು ಸುಮ್ಮನೆ ಈ ರೀತಿ. ಯಾಕೆ ಅಂದರೆ ಈಗ ನೀವು ಸ್ಟಾರ್ಟಿಂಗ್ಗೆ ನೀಡಲ್ ಹಾಕಿದ್ರೆ ಅಂದರೆ ಏನಾಗುತ್ತೆ, ನೀವು ಫ್ರೇಮ್ ಮೂಮೆಂಟು ನಿಮಗಿನ್ನೂ ಗೊತ್ತಿರಲ್ಲ, ಏನಾಗುತ್ತೆ ತುಂಬ ನೀಡಲ್ಸ್ ಎಲ್ಲ ಕಟ್ಟಾಗುತ್ತೆ. ಹಾಗಾಗಿ ಸುಮ್ಮನೆ ಈ ರೀತಿ ಮಾಡುವಾಗ ಇದಕ್ಕೆ ಸುತ್ತೋ ಈ ಥರ ಬರೋ ಹಾಗೆ ನೀವು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಿನಿಮಮ್ ನೀವು 10 ನಿಮಿಷ ಗ್ಯಾಪ್ ಕೊಡೋದು, ಮತ್ತೆ 10 ನಿಮಿಷ ಪ್ರಾಕ್ಟೀಸ್ ಮಾಡೋದು, 10 ನಿಮಿಷ ಗ್ಯಾಪ್ ಕೊಡೋದು, ಮತ್ತೆ 10 ನಿಮಿಷ ಪ್ರಾಕ್ಟೀಸ್ ಮಾಡೋದು, ಈ ರೀತಿ ಮಾಡಬೇಕಾಗತ್ತೆ. ನೋಡಿ, ಈ ರಿಂಗ್ ಹಿಂದೆ ಮುಂದೆ ಲೆಫ್ಟ್ ರೈಟ್ ಹಿಂದಕ್ಕೆ ಮುಂದಕ್ಕೆ ರೌಂಡು ಎಲ್ಲ ಥರ ಕೂಡ ನಾವು ಕಲಿಬೇಕಾಗತ್ತೆ. ನೋಡಿ, ಈ ರೀತಿ ಆದಮೇಲೆ ನೀವೇನು ಮಾಡಬೇಕಾಗುತ್ತೆ, ಇದಕ್ಕೆ ನೀಡಲ್ನ ಹಾಕ್ಕೋಬೇಕಾಗತ್ತೆ.
ನೋಡಿ, ನಾನು ತೊಗೊಂಡಿರೋದು ಇದು 14ನೇ ನಂಬರ್ ಸೂಜಿ ತೊಗೊಂಡಿದ್ದೀನಿ. ಈ ರೀತಿಯಾಗಿರೋಂಥ ಸ್ವಲ್ಪ ಹಳ್ಳ ಏನಿರುತ್ತೆ ಅದು ನಮಗೆ ಅಪೋಸಿಟ್ ಇರಬೇಕು. ಸ್ಟ್ರೈಟಾಗಿರೋ ಲೈನ್, ಸ್ಟ್ರೈಟಾಗಿರೋ ಭಾಗ ನಮ್ಮ ಕಡೆ ಇರಬೇಕು. ಈ ರೀತಿ ಮಾಡಿಕೊಂಡು ನಾವು ಸೂಜಿನ ಹಾಕ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ನಿನ್ನೆ ನಾನು ಇದನ್ನು ತೆಗೆಯೋದು ಕೂಡ ನಿಮಗೆ ತೋರಿಸಿದ್ದೀನಿ. ಯಾವ ರೀತಿ ತೆಗೆದಿದ್ದೀನೋ ಸೇಮ್ ಅದೇ ರೀತಿಯಾಗಿ ಹಾಕಬೇಕಾಗುತ್ತೆ. ನೋಡಿ, ಕರೆಕ್ಟಾಗಿ ಸ್ಟ್ರೈಟ್ ಇರಬೇಕು. ನೀವು ಇದಕ್ಕೆ ನಾವು ಈ ಸೂಜಿಗೆ ದಾರ ಹೇಗೆ ಹಾಕ್ತೀವಿ ಅಂದರೆ ಈ ರೀತಿ ಸ್ಟ್ರೈಟಾಗಿ ಹಾಕ್ತೀವಿ, ಈ ರೀತಿ ಸೈಡಿಂದ ಬರೋದಿಲ್ಲ. ಹಾಗಾಗಿ ಆದಷ್ಟು ಈ ರೀತಿ ನೋಡಿಕೊಂಡು ಬರೋ ಹಾಗೆ ಸೆಂಟರ್ಗೆ ಕರೆಕ್ಟಾಗಿ ನೀಡಲ್ನ ಫಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಟೈಟ್ ಮಾಡ್ಕೊಳ್ಳಿ. ಇದಾದಮೇಲೆ ನಾವೇನು ಮಾಡಬೇಕು, ಕೆಲವೊಬ್ಬರೆಲ್ಲ ಏನು ಹೇಳ್ತಾರೆ, ಪೇಪರಿಂದ ರೂಢಿ ಮಾಡ್ಕೋಬೇಕು ಅಂತ. ಪೇಪರಿಂದ ನೀವೇನಾದರೂ ಈ ಪ್ರಾಕ್ಟೀಸ್ನ ಮಾಡೋಕೆ ಹೋದ್ರಿ ಅಂದರೆ ನಿಮ್ಮ ನೀಡಲ್ಲು ಮಂಡ ಆಗುತ್ತೆ ಒಂದು, ಆಮೇಲೆ ಅಷ್ಟು ಸೇಫ್ ಅಲ್ಲ. ಈ ಥರ ಬಟ್ಟೆಯಲ್ಲಿ ಮಾಡೋದೇ ನಿಮಗೆ ಸೇಫ್ ಆಗಿರುತ್ತೆ. ನೋಡಿ, ಈ ರೀತಿ ಈ ಥರ ಹೋಗ್ಬೇಕು. ಮತ್ತೆ ಇದನ್ನೇ ನೀವು ಹಿಂದಕ್ಕೆ ತಗೋಬೇಕು. ನೋಡಿ, ಅಂದರೆ ನಾನು ಮಷಿನ್ನ ತುಂಬ ಸ್ಪೀಡ್ ಮಾಡಿಲ್ಲ, ನೀವು ಕೂಡ ಅಷ್ಟೇ ಸ್ಟಾರ್ಟಿಂಗು ಸ್ಪೀಡ್ ಮಾಡಬೇಡಿ. ಒಂದು ಈ ಫ್ರೇಮ್ ಅನ್ನೋದು ಏನಿರುತ್ತೆ ಇದನ್ನ ಫುಲ್ಲು ಸ್ಪೀಡಾಗೂ ತಳಬಾರ್ದು, ತುಂಬ ಅಲ್ಲೇನೆ ಸ್ಟ್ರಕ್ ಆಗೋ ಥರನೂ ಬಿಡಬಾರ್ದು. ನೋಡಿ, ಈಗ ಒಂದು ನೀಡಲ್ ಇಲ್ಲಿ ಬಂದಿದೆ ಅಂದರೆ ಇನ್ನೂ ಒಂದು ಇಲ್ಲಿ, ಒಂದು ಇಲ್ಲಿ ಬಂದಿದೆ ಅಂದರೆ ಇನ್ನೂ ಒಂದು ಅದ್ರ ಪಕ್ಕಕ್ಕೆ ಬರೋ ಹಾಗೆ ನಾವು ನೋಡ್ಕೋಬೇಕಾಗತ್ತೆ ಯಾವ ರೀತಿ ಅಂತ. ನೋಡಿ, ಹಿಂದಕ್ಕೆ ಮುಂದಕ್ಕೆ, ಆಮೇಲೆ ಲೆಫ್ಟಿಗೆ ಹೋಗೋದು, ರೈಟಿಗೆ ಬರೋದು, ಆಮೇಲೆ ಈ ಥರ ನೋಡಿ. ಇದನ್ನೆಲ್ಲ ನೀವು ಆದಷ್ಟು ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ಇದನ್ನ ನೀವು ಈಗ ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಿಮ್ಮ ಮೇಯ್ನ್ ಇಂಪಾರ್ಟೆಂಟು ನಿಮ್ಮ ಕೈ ದೂರದಿಂದ ಇಡಿ. ಈ ಕೈ ಏನಿರುತ್ತೆ ಫುಲ್ಲು ಇದಕ್ಕೆ ಹಿಂಗೆ ಟಚ್ ಮಾಡಿ ನಾವು ಸ್ಟಿಚಿಂಗ್ ಮಾಡೋವಾಗೆಲ್ಲ ಎರಡು ಕೈ ಹಿಂಗೆ ಇಟ್ಕೊಂಡು ಕುತ್ಕೊಂಡು ಹಿಂಗೆ ಹೊಲಿತಿರ್ತೀವಿ. ಆದರೆ ಈ ವರ್ಕಲ್ಲಿ ನಮಗೆ ಖಂಡಿತ ಈ ಕೈನ ಈ ರೀತಿ ಎರಡು ಕೈ ಈ ಥರ ಇಡೋ ಹಾಗಿಲ್ಲ, ಒಂಚೂರಾದರೂ ಇಲ್ಲಿ ಗ್ಯಾಪ್ ಇರಬೇಕು. ನೋಡಿ, ಈ ಎರಡು ಕೈ, ಒಂದು ಕೈ ರಿಂಗ್ ಹಿಡ್ಕೊಂಡಿರ್ಬೇಕು, ಒಂದು ಕೈ ನಮಗೆ ಇಲ್ಲಿರ್ಬೇಕು. ಅಂದರೆ ಇಲ್ಲಿ ಅಂದರೆ ಮತ್ತೆ ನೀಡಲಲ್ಲಿ ಕೊಟ್ಬಿಡ್ಬೇಡ್ರಿ, ಪಕ್ಕಕ್ಕೆ ಇಲ್ಲಿ ಇಟ್ಕೊಂಡಿರ್ಬೇಕು. ಒಂದು ಕೈ ಏನಿದೆ ಬಲಗಡೆ ಕೈ ರಿಂಗ್ ಹಿಡ್ದಿರ್ಬೇಕು, ಎಡಗಡೆ ಕೈ ರಿಂಗಿನ ಮಧ್ಯ ಭಾಗದಲ್ಲಿ ಈ ರೀತಿ ಇರಬೇಕು. ಈ ಎರಡು ಕೈ ಕೂಡ ಮೇಲೆ ಇರಬೇಕು. ನೋಡಿ, ನಾನು ಈ ಥರ ಇಟ್ಕೊಂಡ್ರಿ ಅಂದರೆ ನಿಮಗೆ ಈ ರೀತಿ ವರ್ಕ್ ಹಾಕೋವಾಗ ಏನಾಗುತ್ತೆ, ಈ ಬಟ್ಟೆ ಇರುತ್ತಲ್ಲ, ಈ ಬಟ್ಟೆ ಮೇಲೆ ಕೈ ಇಟ್ಬಿಟ್ಟಿರ್ತೀರ, ಅದ್ರ ಮೇಲೆ ಭಾರ ಹಾಕಿರ್ತೀರ ನೀವು ಈ ಕೈನ. ಅವಾಗ ಏನಾಗುತ್ತೆ, ಇದು ಬಟ್ಟೆ ಮುಂದಕ್ಕೆ ಹೋಗಲ್ಲ, ನಿಮ್ದು ವರ್ಕ್ ಡಿಸೈನ್ ಎಲ್ಲ ಹಾಳಾಗತ್ತೆ. ಹಾಗಾಗಿ ನೋಡಿ, ಇಷ್ಟು ಇದು ಸರಿಯಾದ ವಿಧಾನ. ನೀವು ಈಗ್ಲಿಂದಾನೇ ಅಷ್ಟೇ ಅಯ್ಯೋ ಇದು ಪ್ರಾಕ್ಟೀಸ್ ಅಲ್ಲ ಬಿಡು ಅನ್ಕೊಂಡು ನೀವೇನಾನ ಈ ರೀತಿ ಇದ್ರ ಮೇಲೆ ಮಲ್ಕೊಂಡು ಹಿಂಗ್ ಮಾಡಕ್ ಹೋದ್ರಿ ಅಂದ್ರೆ ಖಂಡಿತ ಅದೇ ರೂಢಿ ಆಗುತ್ತೆ. ಸ್ಟಾರ್ಟಿಂಗಿಂದ ನಾವೇನು ರೂಢಿ ಮಾಡ್ತೀವೋ ಅದೇ ನಮಗೆ ಕೊನೆವರೆಗೂ ಅದೇ ರೂಢಿ ಉಳಿಯುತ್ತೆ. ಹಾಗಾಗಿ ನೋಡಿ, ಈ ರೀತಿ ಫುಲ್ಲು ಏನು ಇಷ್ಟು ಎತ್ತಬೇಕಂತ ಅನ್ನೋದೇನಿಲ್ಲ, ಇಷ್ಟು ನೋಡಿ ಇದನ್ನ ಇಲ್ಲಿ ಗ್ಯಾಪ್ ಇದೆ. ಆಮೇಲೆ ನೋಡಿ ಇಲ್ಲಿ ನಾನು ಕೈ ಹಿಡ್ದಿದ್ದೀನಿ, ಇದು ಕೂಡ ಇಲ್ಲಿ ಗ್ಯಾಪ್ ಇದೆ. ಈ ರೀತಿಯಾಗಿರ್ಬೇಕಿದು ನೋಡಿ. ಈ ರೀತಿ ರೌಂಡ್ ಹಾಕೋದು, ಆಮೇಲೆ ಸರ್ಕಲ್ ಹಾಕೋದು, ಹಿಂದೆ ಮುಂದೆ ಹೋಗೋದು. ಅಂದರೆ ನಾನೀಗ ಮಿಷನ್ ಸ್ಟಾಪ್ ಮಾಡಿ ಮಾತಾಡ್ತಾ ಇದ್ದೀನಿ, ನೀವು ಮಿಷನ್ ಸ್ಟಾಪ್ ಮಾಡಿ ಸುಮ್ಮನೆ ಆಗಬೇಡಿ. ಅದೇ ರೀತಿ ಹಿಂದೆ ಮುಂದೆ, ಲೆಫ್ಟು ರೈಟ್, ಆಮೇಲೆ ಫ್ರಂಟು ಬ್ಯಾಕು, ಆ ಥರ ಏನೇನು ಬರುತ್ತೆ ಎಲ್ಲ ರೀತಿ. ಈ ಕಡೆ ಫ್ರಂಟ್ ಕಡೆ ಬಂದಾಗ ಈ ಕಡೆ ಒಂಥರ ಟರ್ನ್ ಮಾಡ್ಕೋಬೇಕು, ಮತ್ತು ಬ್ಯಾಕ್ ಕಡೆ ಬಂದಾಗ ಈ ಕಡೆ ಈ ಕಡೆ ತಿರುಗಿಸ್ಕೋಬೇಕು. ಅದನ್ನೆಲ್ಲ ನೀವು ಯಾವ್ಯಾವ ಥರ ಆಗುತ್ತೋ ಆದಷ್ಟು ಅದನ್ನೆಲ್ಲ ಟ್ರೈ ಮಾಡಿ. ಮಾರ್ಕರ್ ಕೊಡಮ್ಮ ಇಲ್ಲಿ. ನೋಡಿ, ಒಂದು ಸ್ಟ್ರೈಟ್ ಆಗಿರೋದು ಒಂದು ಲೈನ್ ಹಾಕ್ಕೋಬೇಕಾಗತ್ತೆ. ಆಮೇಲೆ ಇನ್ನೂ ಒಂದು ಲೈನ್ ಹಾಕ್ಕೋಬೇಕಾಗತ್ತೆ. ಅಂದರೆ ಇದು ಮುಂದೆ ಬರುವಂಥದ್ದು ಈ ಥರ. ಆಮೇಲೆ ಇದರಲ್ಲಿ ಬಂದು ನಿಮಗೆ ಈ ಥರ ಇರುತ್ತೆ. ಆಮೇಲೆ ಇದನ್ನು ಅಷ್ಟೇ ನಾವು ಇಲ್ಲಿ ಒಂದು ಈ ರೀತಿ ರೌಂಡಾಗಿ ಹಾಕ್ಕೋಬೇಕಾಗತ್ತೆ. ಆಮೇಲೆ ನೋಡಿ, ಇದು ನಿಮಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇದು ಸ್ಟಾರ್ಟಿಂಗ್ ನೀವು ಕಲಿಬೇಕಾದ್ರೆ ಈ ರೀತಿಯಾಗೆಲ್ಲ ಆದಷ್ಟು ಒಂದು ಪೆನ್ನಿಂದ ಮಾರ್ಕ್ ಹಾಕ್ಕೊಂಬಿಡಿ. ಪೆನ್ನಿಂದ ಮಾರ್ಕ್ ಹಾಕ್ಕೊಂಡು ನೀವು ಇದನ್ನೆಲ್ಲ ಕಲಿತಾಗ ನಿಮಗೆ ಮೇಯ್ನ್ ಬೇಕಾಗಿರೋದು ಇದು ಮೂರು. ಇದು ಮೂರು ಬಂತು ಅಂದರೆ ನಿಮಗೆ ಆಲ್ಮೋಸ್ಟ್ ಎಲ್ಲ ಬರುತ್ತೆ ಅಂತಲೇ ತಿಳ್ಕೊಬೋದು ನಾವು. ಅದೇ ರೀತಿ ನೋಡಿ ಈ ಥರ, ಆಮೇಲೆ ಈ ಥರ ಚಿಕ್ಕ ಚಿಕ್ಕದಾಗಿ ಏನು ಹೆಂಗೆ ತಿಳಿಯುತ್ತೋ ಆ ಥರ ಬರೆದು ನೀವು ಪ್ರಾಕ್ಟೀಸ್ನ ಮಾಡಬೇಕಾಗತ್ತೆ. ನೋಡಿ, ಈಗ ನಾನು ಇಲ್ಲಿ ಇದನ್ನ ಹಾಕಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಇಲ್ಲಿ ಏನಾಗ್ತಾ ಇದೆ, ನನಗಿದು ಇದು ಮಷೀನು ಈ ರಿಂಗಿಗೆ ಟಚ್ ಆಗ್ತಾ ಇದೆ. ಹಾಗೆ ಏನು ಮಾಡಬೇಕು, ಇದನ್ನ ನಾವು ಈ ರೀತಿ ತಿರುಗಿಸ್ಕೋಬೇಕಾಗತ್ತೆ. ನೋಡಿ, ಈಗ ನಾನು ಇದನ್ನ ಇಲ್ಲಿಂದ ಹಿಂಗೆ ಹೋಗ್ತಾ ಇದ್ದೀನಿ. ಇದು ಯಾವ ರೀತಿ ಇದೆ, ನಾನು ಮಾರ್ಕ್ ಯಾವ ರೀತಿ ಹಾಕಿದ್ದೀನಿ ನೋಡಿ, ಇದು ಈ ಕಡೆ ಇದೆ. ಆಮೇಲೆ ಅದನ್ನೇ ನಾವು ಈ ಕಡೆ ಬಂದಾಗ ಇದ್ರ ಮೇಲೆ ಬರಬೇಕು. ನೋಡಿ, ಇದ್ರ ಮೇಲೆ ಬರಬೇಕು. ಆಮೇಲೆ ಈ ರೌಂಡ್ ಬಂದಾಗೂ ಅಷ್ಟೇ ನಾವು ಇದು ರೌಂಡ್ ಯಾವ ಥರ ಇದೆ ಅದೇ ರೀತಿ ನೋಡಿ. ನಾನು ಕೈ ಎಲ್ಲಿ ಇಟ್ಟಿದ್ದೀನಿ, ಈ ಕೈಗೂ ಇಲ್ಲಿ ಗ್ಯಾಪ್ ಇದೆ, ಇದು ಕೈ ಹಿಡ್ಕೊಂಡಿದ್ದೀನಿ, ಇಲ್ಲಿ ಇಟ್ಕೊಂಡಿದ್ದೀನಿ. ಕೈ ಮಾತ್ರ ಭಾಳ ಕೇರ್ಫುಲ್ ಆಗಿರ್ಬೇಕು ನೀವು. ನೋಡಿ, ಈ ಥರ ಈ ರೀತಿ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇದನ್ನು ಅಷ್ಟೇ, ಯಾಕೆಂದ್ರೆ ಇದರಲ್ಲಿ ನಮಗೆ ಎಲ್ಲ ಟರ್ನಿಂಗ್ ಪಾಯಿಂಟು ಸಿಗುತ್ತೆ. ನೋಡಿ, ಲೆಫ್ಟ್, ರೈಟ್, ಫ್ರಂಟ್, ಬ್ಯಾಕ್, ಅಪೋಸಿಟ್ ಎಲ್ಲ ಕಡೆ ಅಪ್ ಡೌನು ಎಲ್ಲದೂ ಇದರಲ್ಲಿ ಸಿಗೋದ್ರಿಂದ ನಮಗೆ ಇದನ್ನು ಕೂಡ ನೀವು ಆದಷ್ಟು ಪ್ರಾಕ್ಟೀಸ್ನ ಮಾಡ್ಕೋಬೇಕಾಗುತ್ತೆ. ಇದಕ್ಕಿಂತ ಇನ್ನೂ ಹೆಚ್ಚಿಗೆನೇ ಪ್ರಾಕ್ಟೀಸ್ ಮಾಡಿ. ನಾನು ಏನೇನು ಹೇಳಿದ್ದೀನಿ ಅದನ್ನೆಲ್ಲ ಆದಷ್ಟು ನೀವು ಒಂದು ನೋಟ್ಸಲ್ಲಿ ಬರ್ಕೊಳ್ಳೋಕೆ ಟ್ರೈ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ ಮುಂದೆ ಒಂದಿನ. ಇದಷ್ಟೇ ಅಲ್ಲ, ಇದಕ್ಕಿಂತ ಜಾಸ್ತಿ ಅಂದರೆ ಏನು ಮಾರ್ಕರಲ್ಲಿ ಹಾಕೋದಕ್ಕಿಂತ ಈ ಥರ ಒಂದು ಪ್ಲೇನ್ ಬಟ್ಟೆ ಮೇಲೆ ಪೆನ್ನಲ್ಲಿ ನೀವು ಮಾರ್ಕ್ ಹಾಕ್ಕೊಂಬಿಡಿ. ಏನು ಪೆನ್ನಲ್ಲಿ ಮಾರ್ಕ್ ಹಾಕಿರ್ತೀರ ಅದ್ರ ಮೇಲೇ ಇದು ದಾರ ಹಾಕ್ದಿರ ಸ್ಟಿಚಿಂಗನ್ನು ಕಲೀರಿ, ನಿಮಗೆ ಈಸಿ ಆಗುತ್ತೆ. ಫ್ರೆಂಡ್ಸ್, ಇದು ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಏನೇ ಡೌಟ್ಸ್ ಇದ್ದರೂ ನನಗೆ ಆದಷ್ಟು ನೀವು ಕಮೆಂಟ್ ಮೂಲಕ ತಿಳಿಸಿ. ಖಂಡಿತ ಲೈಕ್ ಕೊಟ್ಟಿದ್ದಾರ ಅಂದ್ಕೊಂಡಿದ್ದೀನಿ. ಲೈಕ್ ಕೊಟ್ಟರೆ ಖಂಡಿತ ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ. ತುಂಬ ಜನ ನನ್ನ ಇಷ್ಟಪಡ್ತಾರಪ್ಪ, ಅವ್ರಿಗೂ ನಾನು ಹಾಕೋ ವಿಡಿಯೋ ಇಷ್ಟ ಆಗ್ತಾ ಇದೆ, ಕಲಿತಾ ಇದ್ದಾರೆ ಅನ್ನೋದು ನನಗೂ ಕೂಡ ಅನಿಸ್ಬೇಕಲ್ವ. ಹಾಗಾಗಿ ನಿಮ್ಮ ಲೈಕ್ಸೇ ನನ್ನ ಕ್ಲಾಸಿನ ಫೀಸ್ ಅಂತ ಅನ್ಕೊತೀನಿ. ಆದಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಮಿನಿಮಮ್ ಕಡೆ ಪಕ್ಷ 1 ಅವರ್ ಆದರೂ ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ನೀವು ಆದಷ್ಟು ಬೇಗ ಕಲಿಬೋದು. ಏಕೆಂದರೆ ಮನೆ ಕೆಲಸ ಇರುತ್ತೆ, ಹೊರಗಡೆ ಹೋಗಿ ಕೆಲಸ ಮಾಡೋರಾದರೂ ಸರಿ, ಹೆಂಗೆ ಇರಲಿ ನೀವು ಒಂದು ಸ್ವಲ್ಪ ಹೊತ್ತು 1 ಅವರ್ ಅಟ್ಲೀಸ್ಟ್ ಎಲ್ಲ ಕೆಲಸ ಮುಗಿತಪ್ಪ ಇನ್ನೇನು ನಾನು ಅಂದಾಗ ನೀವು ಮಲಗೋಕ್ಕಿಂತ ಮುಂಚೆ ಒಂದು 7 ಗಂಟೆಯಿಂದ 8 ಗಂಟೆ ಅಥವಾ 8 ಗಂಟೆಯಿಂದ 9 ಗಂಟೆ 1 ಅವರ್ ನೀವು ಇದಕ್ಕೆ ಟೈಮ್ ಕೊಟ್ರಿ ಅಂದರೆ ಒಂದು ತಿಂಗಳಲ್ಲಿ ನೀವು ಖಂಡಿತ ಕಲಿಬೋದು ಫ್ರೆಂಡ್ಸ್. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಖಂಡಿತ ಲೈಕ್ ಮಾಡಿ ಫ್ರೆಂಡ್ಸ್. ಆಗಿದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.